ಹಾಸನ ಸೇರಿದಂತೆ ರಾಜ್ಯದ ಹಲವೆಡೆ ಹೆಚ್ಚುತ್ತಿರುವ ಸರಣಿ ಹೃದಯಾಘಾತ ಸಾವು ಪ್ರಕರಣಗಳು ರಾಜ್ಯದ ಜನರನ್ನು ಬೆಚ್ಚಿಬಿಡಿಸಿದ್ದು ಗದಗನಲ್ಲೂ ಸಹ ಕಳೆದ ಆರು ತಿಂಗಳಲ್ಲಿ ಇಪ್ಪತ್ತೊಂಬತ್ತು ಜನರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಕೆಎಚ್ ಪಾಟೀಲ್ ವೈದ್ಯಕೀಯ ವಿಜ್ಞಾನಿಗಳ ಸಂಸ್ಥೆಯಲ್ಲಿ ಕಳೆದ ಆರು ತಿಂಗಳಲ್ಲಿ ಇಷ್ಟೊಂದು ಹೃದಯಾಘಾತದಿಂದ ಸಾವು ಸಂಭವಿಸಿರುವುದು ಪ್ರಕರಣಗಳು ಬೆಳಕಿಗೆ ಬಂದಿವೆ ಇದರಿಂದಾಗಿ ಗದಗ ಜಿಲ್ಲೆಯ ಜನ ಆತಂಕಕ್ಕೆ ಒಳಗಾಗಿದ್ದು ಭಯಭೀತಿಗೊಳಿಸಿದೆ ಸರಣಿ ಹೃದಯಾಘಾತ ಪ್ರಕರಣಗಳ ಕುರಿತು ಹಾಸನ ಜಿಲ್ಲೆ ಈಗಾಗಲೇ ರಾಜ್ಯದಲ್ಲೇ ಸದ್ದು ಮಾಡಿದೆ ಆ ಹಿನ್ನೆಲೆಯಲ್ಲಿ ಹೃದಯಾಘಾತ ಪ್ರಕರಣಗಳು ಸಂಭವಿಸಿರುವುದನ್ನು ರಾಜ್ಯ ಆರೋಗ್ಯ ಇಲಾಖೆ ಸಹ ಗಂಭೀರವಾಗಿ ಪರಿಗಣಿಸಿದೆ ಹೃದಯಾಘಾತಗಳು ಹೆಚ್ಚಾಗ್ತಿರುವ ಕುರಿತಂತೆ ತಜ್ಞರ ತಂಡ ರಚಿಸಿ ಅಧ್ಯಯನ ನಡೆಸುತ್ತಿದೆ ಆದ್ದರಿಂದ ನಮ್ಮ ದೇಹದಲ್ಲಿ ಲಿಪಿಡ್ ಅಂಶ ಅಂದರೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚು ಕಡಿಮೆ ಆಗಿಬಿಟ್ಟು ಅಥಿರೋಸ್ಕ್ಲಿರೋಸಿಸ್ ಅತಿ ಬೇಗನೆ ಆಗ್ತದೆ ಅಥಿರೋಸ್ಕ್ಲಿರೋಸಿಸ್ ಆಗಿ ಆಗೋದು ಎಲ್ಲಿ ಅಂತಂದರೆ ದ ಬ್ಲಡ್ ವೆಸಲ್ಸಲ್ಲಿ ಅಲ್ಲಿ ಬ್ಲಾಕ್ ಆಗ್ತದೆ ಇನ್ನು ಇತ್ತೀಚೆಗೆ ಯುವಕರು ಹೃದಯಾಘಾತಕ್ಕೆ ಒಳಗಾಗ್ತಿರುವುದು ಕಂಡು ಬರ್ತಿದೆ ಇದಕ್ಕೆಲ್ಲ ಬದಲಾದ ಜೀವನ ಶೈಲಿ ಆಹಾರ ಪದ್ಧತಿ ಹಾಗೂ ಅಸಾಂಕ್ರಾಮಿಕ ರೋಗಗಳು ಹೃದಯಾಘಾತ ಹೆಚ್ಚಾಗಲು ಕಾರಣ ಹೀಗಾಗಿ ನಮ್ಮ ಹಿರಿಯರ ಜೀವನ ಶೈಲಿಯನ್ನು ನಾವು ಅಳವಡಿಸಿಕೊಂಡು ಆರೋಗ್ಯಯುತ ಜೀವನ ನಡೆಸಬೇಕು ಇದರಿಂದ ತಕ್ಕ ಮಟ್ಟಿಗೆ ಹೃದಯಾಘಾತ ಪ್ರಕರಣಗಳನ್ನು ಹತೋಟಿಗೆ ತರಬಹುದು ಅಂತ ಹೇಳಿದರು ಬ್ಲಾಕ್ ಆಗಿ ಹೃದಯಕ್ಕೆ ಬ್ಲಡ್ ಸಪ್ಲೈ ಕಡಿಮೆ ಆಗಿ ಸತ್ತು ಹೋಗ್ತದೆ ಇವೆಲ್ಲ ಮತ್ತು ವ್ಯಾಯಾಮ ವ್ಯಾಯಾಮ ಇತ್ತೀಚಿನ ದಿನಗಳಲ್ಲಿ ನಾವು ಔಟ್ಡೋರ್ ಗೇಮ್ಸ್ ಆಟನೇ ಆಡ್ತಿಲ್ಲ ಈಗ ಪಂಚಮಿ ಬರಲಿ ಪಂಚಮಿ ಬಂದರೆ ಎಲ್ಲರೂ ಹೊರಗ ಇರ್ತಿದ್ವಿ ನಾವು ಮುಂಚೆ ಎಲ್ಲ ಕುಸ್ತಿ ಗಿಸ್ತಿ ಎಲ್ಲ ಆಡ್ತಾಯಿದ್ರು ಆಮೇಲೆ ಪ್ರತಿಯೊಂದು ಆಟ ಆಡ್ತಿದ್ವಿ ನಾವು ದೇಸಿ ಆಟಗಳನ್ನು ಆಮೇಲೆ ಕ್ರಿಕೆಟ್ ಆದರೂ ಕ್ರಿಕೆಟ್ ನೆಟ್ ಗ್ರೌಂಡ್ಸ್ ಅಂತ ಬಂದವು ಈಗ ಅಷ್ಟೇ ನೆಟ್ ಪ್ರಾಕ್ಟೀಸ್ ಗ್ರೌಂಡ್ಸ್ ಅಲ್ಲಿಯೂ ಅಷ್ಟೊಂದು ಎಕ್ಸಸೈಸ್ ಆಗೋದಿಲ್ಲ ಹೊರಗಡೆ ನಾವು ಮೈದಾನದಲ್ಲಿ ಆಟ ಆಡುವ ಅವಕಾಶಗಳು ಕಡಿಮೆ ಆಗಿಬಿಟ್ಟಿದೆ ಮತ್ತು ವಾರಕ್ಕೆ ಒಂದು ಎರಡು ಮೂರು ಸತಿ ಆದರೂ ನಾವು ಹೊರಗಡೆ ಆಟ ಆಡಬೇಕು ಅದನ್ನು ನಾವು ಮಾಡ್ತಾ ಇಲ್ಲ ಆದ್ದರಿಂದ ನಮ್ಮ ದೇಹಕ್ಕೆ ಒತ್ತಡವನ್ನು ನಿಭಾಯಿಸುವ ಶಕ್ತಿ ಬರ್ತಾ ಇಲ್ಲ ಹೃದಯಕ್ಕೂ ಇಲ್ಲ